ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದೆವು. ಇವತ್ತು ಟೊಮೆಟೊ ಯಾಕೆ ತೋರ್ಸತ್ತೇವಂದ್ರೆ ಟೊಮೆಟೊ ಸಾಸ್ ಮಾಡೋಣ ರೀ. ಈಗ ಟೊಮೆಟೊ ಭಾಳ ಚೀಪ್ ರೇಟಿಗೆ ಸಿಗತ್ತವು. ಅದಕ್ಕೆ ಒಮ್ಮೆ ಮೈಗ ಹಾಲಿಡೇ ಸ್ಟಾರ್ಟ್ ಆಯಿತು, ಮಕ್ಳಿಗೆಲ್ಲರಿಗೂ ತಿನ್ನಾಕ ಮನ್ಯಾಗ ಹೆಲ್ದಿ ಇದನ್ನಾಗಿ ಆಗ್ತೈತಿ, ಮಾಡಾಕ ತಯಾರು ಮಾಡೋಣ ಬರ್ರಿ. ಇವು ಎರಡು ಕೆ ಜಿ ಆಗುವಷ್ಟು ಟೊಮೆಟೊ ಅದಾವೆ ರೀ. ನೋಡಿರಿ, ಈ ಟೈಪ್ ಟೊಮೆಟೊ ಚಾಯ್ಸ್ ಮಾಡಿರಿ. ಮತ್ತು ಫ್ರೆಶ್ ಟೊಮೆಟೊ ಇರ್ಬೇಕು ರೀ, ಮತ್ತು ಹಸಿವು ಇರಬಾರ್ದು. ಇಲ್ಲೆಲ್ಲ ನೋಡತ್ತಲ್ಲ, ಹಣ್ಣಿನ ಟೊಮೆಟೊ ಇರ್ಬೇಕು ರೀ. ಎರಡು ಕೆ ಜಿ ಟೊಮೆಟೊಗೆ ಏನೇನು ಬೇಕು ಅನ್ನೋದು ಮೆಜರ್ಮೆಂಟ್ ಹೇಳ್ತೇನೆ ರೀ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ತಗೋರಿ, ಮತ್ತು ಒಂದು ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿ ತಗೋರಿ, ಮತ್ತು ಹದಿನೈದರಿಂದ ಇಪ್ಪತ್ತೈದರ ಆಗುವಷ್ಟು ಬೆಳ್ಳುಳ್ಳಿ ತಗೋರಿ, ಮತ್ತು ಒಂದು ಕೆ ಜಿಗೆ ಒಂದು ಉಳ್ಳಾಗಡ್ಡಿ ರೀ. ಎರಡು ಕೆ ಜಿ ತನಕ ಎರಡು ಉಳ್ಳಾಗಡ್ಡಿ ತಗೋರಿ. ಮತ್ತು ಇಲ್ಲಿ ಮಸಾಲೆ ಸಾಮಾನು ತಗೋರಿ. ಏನೇನು ಒಂದು ಹತ್ತರಿಂದ ಹನ್ನೆರಡು ಕರಿ ಮೆಣಸಿನ್ಕಾಳು, ಮತ್ತು ಒಂದು ನಾಲ್ಕು ಇದನ್ನಾಗುವಷ್ಟು ಲವಂಗ, ಮತ್ತು ಇದನ್ನು ತಗೋರಿ, ನಾಲ್ಕು ಇದನ್ನು ತಗೋರಿ, ಲವ್ ಲವಂಗ ಮತ್ತು ದಾಲ್ಚಿನ್ನಿದು ನಾಲ್ಕು ಇದನ್ನು ತಗೋರಿ, ಇಂಥವು ಆಯ್ತು. ಇದು ಒಂದು ಇದಕ್ಕೆ ಒಂದು ಇದನ್ನು ತಗೋರಿ. ಟೊಮೆಟೊ ಹುಳಿ ಮೇಲೆ ಡಿಪೆಂಡ್ ಆಗ್ತೈತೆ ರೀ, ನೀವು ಎಷ್ಟು ಶುಗರ್ ಇದು ಮಾಡಬೇಕು. ಮತ್ತು ನಿಮಗೆ ಸ್ವೀಟ್ ಹೆಚ್ಚು ಬೇಕಾದ್ರೆ ಶುಗರ್ ನೀವು ಟೇಸ್ಟ್ ನೋಡಿ ಹೆಚ್ಚು ಮಾಡ್ಬೋದು. ಈಗ ಹೆಂಗೆ ಮಾಡೋದು ಅನ್ನೋದು. ಮತ್ತು ಈಗ ವಿನೇಗರ್ ಎರಡು ಟೇಬಲ್ ಸ್ಪೂನ್ ತೊಗೋಬೇಕಂತ ನೋಡಿರಿ. ಹಿಂಗೆ ವಿನೇಗರ್ ಅಂತ ಇದು ಸಿಗ್ತೈತೆ ರೀ. ಇದನ್ನು ಎರಡು ಟೇಬಲ್, ಇದು ನಲ್ವತ್ತೈದು ರೂಪಾಯಿಗೆ ಒಂದು ಬಾಟಲ್ ಸಿಗ್ತೈತೆ ರೀ. ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿಗೆ ಸಿಗ್ತೈತೆ ರೀ. ಇದನ್ನು ಬಾಟಲ್ ನೀವು ತಂದಿಟ್ಕೊಂಡ್ರೆ ನಡಿತೈತೆ ರೀ. ನೋಡಿರಿ, ಈ ಟೈಪ್ ಬಾಟಲ್ ಇರ್ತೈತೆ ರೀ. ಇದು ನಿಮಗೆಲ್ಲದಕ್ಕೂ ಯೂಸ್ ಮಾಡಕ್ಕೆ ಬರ್ತೈತೆ ರೀ. ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣ್ಸಿನ್ಕಾಯಿ, ನಾಲ್ಕು ಗುಂಟೂರು ಮೆಣ್ಸಿನ್ಕಾಯಿ ತೊಗೋಬೇಕಾತೈತೆ ರೀ. ಖಾರ ಸಂಬಂಧ ಇದ್ರ ಖಾರ ಏನೂ ಇರಂಗಿಲ್ಲ, ಖಾರ ಸಂಬಂಧ ತೊಗೋಬೇಕಾತೈತೆ ರೀ. ಇದಿಷ್ಟು ಏನೈತೆ ರೀ ಸಾಮಾನು ಐತ್ರಿ. ಇನ್ನು ಹೆಂಗೆ ಮಾಡೋದು ಅನ್ನೋದು ಪ್ರೊಸೀಜರ್ ತೋರಿಸ್ತಾನೆ ಬರ್ರಿ. ಇಲ್ಲ ನೋಡಿರಿ, ಈ ಟೈಪ ಎಲ್ಲ ಟೊಮೆಟೊನು ಕಟ್ ಮಾಡ್ಕೊಂಡು ಬರ್ರಿ. ಟೊಮೆಟೊ ಭಾಳ ಏನು ಸಣ್ಣ ಮಾಡ್ಕೋ ನೆಸಸರಿ ಇಲ್ಲ, ಈ ಟೈಪ್ ಎಲ್ಲ ಟೊಮೆಟೊ ಕಟ್ ಮಾಡ್ಕೋಬೇಕು ನೋಡಿರಿ. ಈ ಟೈಪ ಎಲ್ಲನೂ ಟೊಮೆಟೊ ಹಿಂಗೆ ಕಟ್ ಮಾಡ್ಕೋರಿ. ಬರೀ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡೇವ್ರಿ. ಈಗ ಕುದಿಸೋ ಟೈಮ್ಗೆ ಏನೇನು ಹಾಕಬೇಕು ಅನ್ನೋದು ಇದು ಇಂಪಾರ್ಟೆಂಟ್ ಸ್ಟೆಪ್ ಐತ್ರಿ. ಈಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಇಟ್ಕೊಂಡಿದ್ರಿ, ಇದು ಉಪ್ಪು ಹಾಕ್ರಿ. ಮತ್ತು ಮೆಣ್ಸಿನ್ಕಾಯಿ ಇಟ್ಟಿದ್ರಲ್ಲ, ಮೆಣ್ಸಿನ್ಕಾಯಿ ಎಲ್ಲ ಮುರಿದು ಹಾಕ್ರಿ. ಮೆಣ್ಸಿನ್ಕಾಯಿ ಖಾರ ನೀವು ಹೆಚ್ಚ ಕಡಿಮೆ ನಿಮಗೆ ಟೇಸ್ಟ್ ಅನುಗುಣವಾಗಿ ಮಾಡ್ಕೋಬೋದು ರೀ. ಇಷ್ಟ ಹಾಕ್ಬೇಕಂತ ಏನು ರೂಲ್ಸ್ ಇಲ್ಲ ರೀ. ಆಮೇಲೆ ಉಳ್ಳಾಗಡ್ಡಿ ಇಟ್ಟಿದ್ರಲ್ಲ ಅದನ್ನು ಹಾಕೋರಿ. ಆಮೇಲೆ ಶುಂಠಿ ಮತ್ತು ಇದನ್ನು ಬೆಳ್ಳುಳ್ಳಿ ಇಟ್ಟಿದ್ರಲ್ಲ ಅದನ್ನು ಹಾಕೋರಿ.
ಈಗ ಮೂರು ಸಾಮಾನು ಲಾಸ್ಟಿಗೆ ಇಟ್ಟೇವ್ರಿ. ಅವನ್ನ ಯಾವ ಸಿಚುವೇಶನ್ದಾಗ ಹಾಕೊಳ್ಳೋದು ಅನ್ನೋದು ನಿಮ್ಗೆ ಮಾಡ್ಕೋತನ ತೋರಿಸ್ತೇನೆ ರೀ. ಇದನ್ನು ಇಷ್ಟೂ ಈಗ ಗ್ಯಾಸ್ ಮೇಲೆ ಕುದಿಯಾಕ ಇಡ್ಬೇಕು ರೀ. ಒಟ್ಟು ಎಲ್ಲೂ ನೀರು ಯೂಸ್ ಮಾಡಬಾರ್ದು. ಈ ಥರದ ಮೇನ್ ಟಿಪ್ ಅಂದ್ರೆ ಇದ ರೀ, ಎಲ್ಲೂ ನೀರು ಯೂಸ್ ಮಾಡಬಾರ್ದು. ನೀರು ಜ ಒಂದು ಸ್ವಲ್ಪ ಯೂಸ್ ಮಾಡ್ರಂದ್ರೆ ಇದು ವಾಸನೆ ಬರಕ್ಕೆ ಜಲ್ದಿ ಹಾಳಾಗ್ತೈತೆ ರೀ, ಮತ್ತು ವಾಸನೆ ಬರಕ್ಕೆ ಚಲೋ ಆಗ್ತೈತೆ ರೀ. ಟೊಮೆಟೊನು ಸ್ವಚ್ಛಂಗೆ ತೊಳೆದು ಮ್ಯಾಗಿನ ನೀರೆಲ್ಲ ಒರೆಸಿ ಅರ್ಸ್ಕೋಬೇಕ್ರಿ. ಇವು ಯಾವುದಕ್ಕೂ ಇದಕ್ಕೆ ಉಳ್ಳಾಗಡ್ಡಿಗಾಗಲಿ, ಬೆಳ್ಳುಳ್ಳಿ ಆಗಲಿ, ಮೆಣಸಿನ್ಕಾಯಿ ಆಗಲಿ ಯಾವುದಕ್ಕೂ ನೀರನ್ನು ಒಟ್ಟು ಟಚ್ ಮಾಡಬಾರ್ದು. ನೀರು ಟಚ್ ಮಾಡ್ಲಾರ್ದ ಈ ಸಾಸ್ ಮಾಡ್ಕೊಳ್ಳೋದ್ರಿ. ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಅದು ಕುದ್ಸಾಕ್ಬೇಕಾಗತ್ತೆ ರೀ. ಕುದಿಸ್ಕೊಂಬರ್ನು ಬರ್ರಿ. ನೋಡ್ರಿ, ಈಗ ಗ್ಯಾಸ್ ಆನ್ ಮಾಡಿ ಇಟ್ಟೇನ್ರಿ. ಇದು ಎಲ್ಲನೂ ಹಾಕೈತಲ್ರಿ. ಇದು ಒಟ್ಟು ಇದ್ರ ಮಾಡಬಾರ್ದ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗೋತನ, ಒಂದು ಮೈ ಎಲ್ಲ ಇದನ್ನ ಆಗೋತನ ಹಿಂಗೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ರಿ. ಇನ್ನು ಟೊಮೆಟೊ ಕುದಿಯಾಕೇನು ಭಾಳ ಹತ್ತಂಗಿಲ್ಲ ರೀ. ಇಷ್ಟು ಆಗೋತನ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಮಾಡಿರಿ. ನೋಡಿರಿ, ಒಂದು ಟ್ವೆಂಟಿ ನಿಮಿಷ ಆದ ಬಳಿಕ ಇವು ಎಲ್ಲನೂ ಟೊಮೆಟೊ ಹೆಂಗೆ ಕುದಿಯತೈತ್ರಿ, ಈ ಟೈಪ್ ಇದನ್ನ ಆಗುತ್ತನ ಸಾಫ್ಟಾಗಿ ಎಲ್ಲ ಬಾಯ್ಲ್ ಆಗುತ್ತನ ಎಲ್ಲ ಇದನ್ನು ಮಾಡ್ಬೇಕು ರೀ. ತೋರ್ಸತ್ತೇನೆ ನೋಡಿರಿ, ಇಲ್ಲಿ ಈ ಟೈಪ್ ಆಗ್ಬೇಕು ರೀ. ಈ ಟೈಪ್ ಆಗುತ್ತನ ಹಂಗೆ ಕುದಿಸ್ಬೇಕು ರೀ. ಈಗ ಆಗೈತ್ರಿ. ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಎಲ್ಲ ಆರುತನ ಬಿಡೋಣ ರೀ. ಆರಿದ ಬಳಿಕ ಮುಂದಿನ ಪ್ರೊಸೀಜರ್ ಹೆಂಗೆ ಮಾಡೋದು ಅನ್ನೋದು ಹೇಳ್ತೇನೆ ನೋಡಿರಿ. ಈಗೆಲ್ಲ ಆರೈತ್ರಿ. ಇದೆ ಒಂದು ಇಪ್ಪತ್ತು ನಿಮಿಷ ಆರಾಕಿಟ್ಟೈತ್ರಿ. ನಿಮ್ಮ ನಿಮ್ಮ ಇದ್ರ ವಾತಾವರಣ ಮೇಲೆ ಡಿಪೆಂಡ್ ಆಗ್ತೈತ್ರಿ. ಫ್ಯಾನ್ ಹಚ್ಚಿಟ್ರಂದ್ರೆ ಒಂದು ಇಪ್ಪತ್ತು ನಿಮಿಷನಾಗ ಆತೈತ್ರಿ. ತಂಪು ಗಾಳಿಗೆ ಎಲ್ಲ ಇತ್ತಂದ್ರೆ, ಗಾಳಿ ಎಲ್ಲ ಇತ್ತಂದ್ರೆ ಒಂದು ಹತ್ತು ಹದಿನೈದು ನಿಮಿಷನಾಗ ಆತೈತ್ರಿ. ಒಂದು ಸ್ವಲ್ಪ ಆರಿದ ಬಳಕನ ಮಿಕ್ಸಿ ಒಳಗೆ ಸಣ್ಣ ಮಾಡಿರಿ. ಇನ್ನು ಮಿಕ್ಸಿ ಒಳಗೆ ಸಣ್ಣ ಮಾಡಿ ಬರ್ಕೊಂಡು ಬರ್ರಿ. ನೋಡಿರಿ, ಸಣ್ಣಂಗೆ ರುಬ್ಕೊಂಡು ಬಂದೈತ್ರಿ ಈಗ ಮಿಕ್ಸಿ ಒಳಗೆ. ಇದನ್ನೆಲ್ಲಾನು ಹಿಂಗೆ ಹುರ್ನಾರು ಚಾಣಿಗೆ ಇರ್ತೈತಲ್ಲ, ಆ ಚಾಣಿಗೆ ಒಳಗೆ ಹಾಕಿ ಎಲ್ಲಾನು ಚಾಣ್ಸ್ಕೊಂಬರ್ಬೇಕು ರೀ. ಚಾಣ್ಸ್ಕೊಂಬಂದು ತೋರಿಸ್ತಂಗೆ ಈ ಥರ ಚಾಣ್ಸು ಚಾಣಿಗೆ ತಗೋಬೇಕ್ರಿ. ಇದ್ರಾಗಿನ ಟೊಮೆಟೊ ಒಳಗಿಂದ ಬೀಜ ಸೊಪ್ಪು ಎಲ್ಲ ಹಿಂಗೆ ಉಳಿತೈತ್ರಿ. ಇದನ್ನು ಹೊರಗೆ ತೆಗಿರ್ಬೇಕ್ರಿ. ಮತ್ತು ಇದು ಎಲ್ಲಿನೂ ಒಂದು ಸ್ವಲ್ಪನೂ ನೀರು ಯೂಸ್ ಮಾಡಬಾರ್ದು. ಮತ್ತು ಇದು ಮಸಾಲೆ ಸಾಮಾನು ಇಟ್ಕೊಂಡಿರ್ತಾರಲ್ಲ, ಲವಂಗ ಇದನ್ನೆಲ್ಲ ರೀ, ಇದನ್ನು ನಿಮ್ಮದು ಸ್ಟೀಲಿಂದ ಇದನ್ನ ಇದ್ರೆ ಹಾಕ್ರಿ, ಇರ್ಲಿಕ್ಕಂದ್ರೆ ಇದ್ರಾಗನ ಕುದಿಸೋಣ ಬರ್ರಿ. ಇದು ಬರೀ ಫ್ಲೇವರ್ ಸಂಬಂಧ ಅಷ್ಟೇ ಬೇಕ್ರಿ ನಮಗೆ. ಇದನ್ನು ತೆಗಿಬೇಕು ಮತ್ತು ಆಮೇಲೆ ಇದನ್ನು ಡಿಪ್ ಮಾಡಿ ಬಿಡೋಣ್ರಿ. ಈ ಥರ ಸ್ಮೆಲ್ ಸಂಬಂಧ ಅಷ್ಟೇ ಬೇಕು ರೀ. ಈ ಥರದ್ದು ಏನು ಟೇಸ್ಟ್ ನಮಗೆ ಇದು ಬೇಡ. ಇದನ್ನ ಈ ಥರ ಡಿಪ್ ಮಾಡೋಣ. ಇದನ್ನ ಹಿಂಗೆ ಕುದಿಸ್ಬೇಕ್ರಿ. ಮತ್ತು ಈ ಟೈಮ್ಗೆ ಏನು ಇಟ್ಟಿದ್ದು ಮೂರು ಸಾಮಾನು ಉಳ್ದಿದ್ದವ್ರಲ್ಲ, ಈ ಟೈಮ್ಗೆ ಏನು ಮಾಡಬೇಕು, ಇದನ್ನು ಶುಗರ್ ಅಂದಾಗ ಆ್ಯಡ್ ಮಾಡ್ಕೋಬೇಕ್ರಿ. ಈ ಟೈಮ್ಗೆ ನಿಮಗೆ ಮತ್ತು ಸಕ್ರೆ ಬೇಕಾದ್ರೆ ಸಕ್ರೆ ಜಾಸ್ತಿ ಮಾಡ್ಕೋರಿ. ನಿಮಗೆ ಟೇಸ್ಟ್ ಹೆಂಗೆ ಬೇಕು ಹಂಗೆ ಪೂರ್ಣ ತಿಕ್ನೆಸ್ ಬರ್ಬೇಕ್ರಿ. ಈಗ ನಿಮಗೆ ಒಂದು ಇದನ್ನು ತೋರಿಸ್ತೇನೆ ರೀ, ನಾ ಹೆಂಗೆ ಇರಬೇಕು, ಇದು ಹೆಂಗೆ ಐತಿ ಅನ್ನೋದು ತೋರಿಸ್ತೇನೆ ರೀ. ಇದು ಹೆಂಗೆ ಆಗ್ಬೇಕಿತ್ರ ಕನ್ಸಿಸ್ಟೆನ್ಸಿ ಅನ್ನೋದು. ಈಗ ಶುಗರ್ ಹಾಕ್ಯಾವ್ರಿ. ಶುಗರ್ ಹಾಕಿರ್ಬೇಕು ಮತ್ತು ಕಲರ್ ಚೇಂಜ್ ಆಗ್ತೈತ್ರಿ.
ನೋಡ್ರಿ, ಇದು ಹಿಂಗೆ ಹಿಂಗೆ ನೀರು ನೀರ್ಗತಿ ಜರ್ದು ಬರತ್ತೈತ್ರಿ. ಇದು ಪೂರ್ತಿ ಪೂರ್ತಿ ತಿಕ್ಕಾಗುತ್ತನ ಇದನ್ನು ಕುದಿಸ್ಕೊಳ್ಳೋಣ ಬರ್ರಿ. ಎಷ್ಟು ನೀವು ಚಂದ ಹೆಂಗೆ ಕುದಿಸ್ಕೋತಾರಲ್ಲ ಅಷ್ಟು ದಿವಸ ತಾಳ್ತೈತ್ರಿ ಇದು. ಇದು ಕುದಿಸ್ಕೊಳ್ಳೋದೇ ಇದ್ರಾಗ ಇಂಪಾರ್ಟೆಂಟ್ ಇದನ್ನತ್ರಿ, ಟಿಪ್ ಐತ್ರಿ. ಇದನ್ನು ಮಾಡೋಣ. ಒಂದು ಅರ್ಧ ತಾಸರ ಹತ್ತತ್ರಿ ಇದು ಕುದಿಯಾಕ. ಈ ಟ ಈ ಮೂಮೆಂಟ್ನ್ಯಾಗ ನೀವು ಟೇಸ್ಟ್ ಚೆಕ್ ಮಾಡಿರಿ. ನಿಮಗೆ ಮತ್ತೆ ಸಕ್ಕರೆ ಬೇಕಾದ್ರೆ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕ್ಬೋದು ರೀ. ಇಲ್ಲಕಂದ್ರೆ ಮತ್ತೊಂದು ಸ್ವಲ್ಪ ಮೆಣ್ಸಿನ್ಕಾಯಿ ಬೇಕಾದ್ರೆ ನಿಮ್ಮ ಖಾರದ ಪುಡಿ ಮ್ಯಾಲೆ ಆ್ಯಡ್ ಮಾಡ್ಕೋಬೋದು. ಮತ್ತು ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಎಷ್ಟು ಹಾಕಬೇಕು ಹಾಗೆ ನಾ ಮೆಜರ್ಮೆಂಟ್ ಏನು ಅಷ್ಟು ಹಾಕಬೇಕು, ಅದೇನು ನೆಸಸರಿ ಇಲ್ಲ ರೀ, ನಿಮ್ಗೆ ಎಷ್ಟು ಬೇಕು. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಐತಂದ್ರೆ ರೀ, ಫ್ರೆಶ್ ಟೊಮೆಟೊ ಯೂಸ್ ಮಾಡ್ಬೇಕು ರೀ. ಎಲ್ಲಾರು ಒಂದು ಟೊಮೆಟೊ ಹಾಳಾದ ಚಲೋ ಆಗಿತ್ತು ಅಂದ್ರೆ ಪೂರ್ಣ ಸಾಸ್ ಎಲ್ಲ ಹಾಳಾಗೋ ಚಾನ್ಸ್ ಇರ್ತೈತೆ ರೀ. ಅದಕ್ಕೆ ನೀವು ಅದನ್ನು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ಚಂದಂಗೆ ಕುದಿಸ್ಕೊಂಬರೋಣ ಬರ್ರಿ. ನೋಡಿರಿ, ಇದು ತಿಕ್ನೆಸ್ ಆಗೈತೆ ರೀ ಫೈನಲಿ. ನೋಡ್ರಿ ಹೆಂಗೆ ಯಾವ ಟೈಪ್ ತಿಕ್ನೆಸ್ ಭಾಳ ಸುಳಿಬೇಕಂದ್ರೆ ಈ ಟೈಪ್ ತಿಕ್ನೆಸ್ ಬರ್ಬೇಕು ರೀ. ಈಗ ಫೈನಲ್ ಆಗಿ ಇನ್ನು ವಿನೇಗರ್ ಎರಡು ಸ್ಪೂನ್ ಇತ್ತಲ್ಲ, ಅದ ವಿನೇಗರ ಆ್ಯಡ್ ಮಾಡೋಣ್ರಿ. ಲಾಸ್ಟಾಗಿ ಇದು ಒಂದೇ ಉಳ್ದೈತ್ರಿ. ಎರಡು ಸ್ಪೂನ್ ವಿನೇಗರ್, ಎರಡು ಕೆ ಜಿ ಐತೆ ಟೊಮೆಟೊ ಐತನಂತ ಎರಡು ಸ್ಪೂನ್ ವಿನೇಗರ್ ಆಯ್ತು. ವಿನೇಗರ್ ಹಾಕಿ ಭಾಳ ಕುದಿಸೋದಿಲ್ಲ, ಭಾಳ ಕುದಿಸ್ರೆ ಏನಾಗ್ತೈತೆ. ವಿನೇಗರ್ ಹಾಕಿ ಒಂದು ಸ್ವಲ್ಪ ವಿನೇಗರ ಆಪ್ಷ್ ಹಾಕಬಾರ ಹಾಕ್ಲಿಕ್ಕೆ ನಡೀತೈತೆ ಅಂದ್ರೆ ನಡೆಯಂಗಿಲ್ಲ ರೀ. ಯಾಕಂದ್ರೆ ಇಲ್ಲಿ ನಾವು ಪ್ರಿಸರ್ವೇಟಿವ್ ಆಗಿ ಯಾವುದೇ ಇದನ್ನ ಕೆಮಿಕಲ್ ಯೂಸ್ ಮಾಡತ್ತಿಲ್ಲ ರೀ. ಕಲರು ಒರಿಜಿನಲ್ ಐತಿ ಮತ್ತು ಇದನ್ನು ಮಾಡಾಕ ವಿನೇಗರ್ ಬೇಕೇ ಬೇಕು. ವಿನೇಗರ್ ಇರ್ಲಿಕ್ಕಂದ್ರೆ ಜಲ್ದಿ ಹಾಳಾಗ್ತೈತೆ ರೀ. ಅದಕ್ಕೆ ವಿನೇಗರ್ ಹಾಕಿ ಮಾಡೋದ್ರಿಂದ ಇದನ್ನ ಆಗ್ತೈತೆ ರೀ. ಈಗ ನೋಡಿರಿ, ಇದು ಫೈನಲ್ ಆಗಿ ರೆಡಿ ಆಗೈತೆ ರೀ. ಇದು ಒಂದು ಮೂರರಿಂದ ನಾಲ್ಕು ತಾಸು ಹಿಂಗೆ ಕೂಲಾಗಿ ಆರಾಕ್ ಬಿಡ್ಬೇಕು ರೀ. ಆರಾಕ್ ಬಿಟ್ಬೇಕು ಒಂದು ಗ್ಲಾಸ್ ಜಾರ್ನಾಗ ತುಂಬೋಣ.
Two, three.
ನೋಡ್ರಿ, ಈಗ ಸಾಸ್ ಕಂಪ್ಲೀಟಾಗಿ ರೆಡಿ ಆಗೈತೆ ರೀ. ಎರಡು ಕೆ ಜಿ ಟೊಮೆಟೊ ಹಾಕಿದಾಗ ಫುಲ್ ಇಲ್ತನ ತುಂಬೈತೆ ರೀ. ಈಗ ಅಟಿಶ್ ಅದು ಇದನ್ನ ಆಗ್ಬೇಕು, ಎಷ್ಟು ಯಾವ ಕನ್ಸಿಸ್ಟೆನ್ಸಿ ಬರ್ತೈತೆ ಅನ್ನೋದು ನಿಮಗೆ ಗೊತ್ತಾಗಲಿ ಅನ್ನೋ ಸಂಬಂಧ ಹೇಳತ್ತೇನೆ ರೀ. ಈಗ ಎರಡು ಕೆ ಜಿ ತೊಗೊಂಡಾಗ ಇಷ್ಟು ಇದನ್ನು ರೆಡಿ ಆಗ್ತೈತೆ ರೀ. ಈ ಟೈಪ್ ಮಾಡ್ತಂದ್ರೆ ನೀವು ಒಂದು ತಿಂಗಳು ಇಟ್ಟು ಇಡ್ಬೋದು ರೀ. ನಾಲ್ಕು ತಿಂಗಳು ಒಬ್ಬೊಬ್ರು ಹೇಳ್ತಾರೆ ರೀ, ಆದ್ರೆ ನಾಲ್ಕು ತಿನ್ ತಿಂಗಳ ತನಕ ತಿನ್ನೋದು ಅಷ್ಟೇನು ಸರಿ ಅನ್ಸಂಗಿಲ್ಲ ರೀ. ಮತ್ತು ಈ ಥರ ಪ್ರಿಸರ್ವೇಟಿವ್ ಹಾಕಿಲಾರ್ಕ ಇದನ್ನು ನಾವು ಇಟ್ಟು ತಿನ್ನಾಕ ಫ್ರಿಜ್ನಾಗ ಇಟ್ಟು ತಿನ್ಬೇಕಾಗ್ತೈತೆ ರೀ. ಹೊರಗೆ ತೆಗೆದು ಇಡಾಕ ನಡೆಯಂಗಿಲ್ಲ ರೀ ಇದಕ್ಕೆ. ಮತ್ತು ಈ ಟೈಪ ಗ್ಲಾಸ್ ಬಾಟಲ್ನಾಗ ಹಾಕ್ಬೇಕು ಹಾಗೇನಿಲ್ಲ ರೀ. ಒಟ್ಟು ಏನೇ ಇದಕ್ಕೆ ನೀರು ಟಚ್ ಆಗಬಾರ್ದು ನೋಡ್ರಿ. ನೀರು ಟಚ್ ಆಗಬಾರ್ದು ಹಂಗೆ ಗ್ಲಾಸ್ ಇದ್ರಾಗ ಇದನ್ನು ಹಾಕಿ ಪೂರ್ಣ ಪ್ಯಾಕ್ ಮಾಡಿ ಏರ್ ಟೈಟ್ ಕಂಟೈನರ್ ಒಳಗೆ ಪ್ಯಾಕ್ ಮಾಡಿ ಇಡಬೇಕು.
ಹ್ಞೂ.
ನೋಡ್ರಿ, ಒಟ್ಟು ಯಾವ ಒಟ್ಟೆ ಯಾವುದೋ ಕಾರಣಕ್ಕೆ ನೀರು ಹಚ್ಚಬೇಡ್ರಿ. ನೀರು ಹಚ್ಚಿದ್ರೆ ಇದನ್ನ ಆತೈತ್ರಿ. ಈ ಟೈಪ ಪ್ಯಾಕ್ ಮಾಡಿಡ್ರಿ. ಎರಡು ಕೆ ಜಿ ಟೊಮೆಟೊದ ಒಂದು ಕೆ ಜಿ ಸಾಸ್ ರೆಡಿ ಆಗೈತ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಮರಿಬೇಡ್ರಿ. Thank you.